ಹೀರಾಪುರ ಗ್ರಾಮದಲ್ಲಿ ಕೆಕೆಆರ್ಡಿಬಿ ಮೈಕ್ರೋ ಯೋಜನೆಯಡಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯ ನೂತನವಾಗಿ ನಿರ್ಮಿಸಲಾದ ಶಾಲಾ ಉದ್ಘಾಟನೆಯನ್ನು ಶಾಸಕ ಬಸನಗೌಡ ದದ್ದಲ್ ಅವರು ಮಾತನಾಡಿದರು. ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು ವೇದಿಕೆ ಮೇಲೆ ಈ ಸಂದರ್ಭದಲ್ಲಿ ಮಾತನಾಡಿದರು. ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಪ್ರಥಮ ಆದ್ಯತೆಯನ್ನು ನೀಡಲಾಗುವುದು. ವೇದಿಕೆ ಮೇಲಿರುವಂಥ ನಾವೆಲ್ಲರೂ ಈ ಹಿಂದೆ ಶಾಲೆಯನ್ನು ವಿದ್ಯಾಭ್ಯಾಸ ಮಾಡುವ ಸಂದರ್ಭದಲ್ಲಿ ಗುಡಿಗಳಲ್ಲಿ ಮತ್ತು ಗಿಡಗಳ ಕೆಳಗಡೆ ನಾವೆಲ್ಲರೂ ಓದಿರುವಂಥ ಅನುಭವವಿದೆ. ಹಾಗಾಗಿ ಈಗಾಗಲೇ ತಮಗೆ ಸರ್ಕಾರ ಎಲ್ಲ ಸವಲತ್ತುಗಳನ್ನು ನೀಡಿ ಶಾಲೆಗಳನ್ನು ನಿರ್ಮಿಸಲು ಸಾಕಷ್ಟು ಅನುದಾನವನ್ನು ನೀಡ್ತಾ ಇದ್ದು, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೆದುಕೊಳ್ಳಿ ಅಂತ ತಿಳಿಸಿದರು. ಈಗಾಗಲೇ ಶಾಲಾ ಮಕ್ಕಳ ಪಾಲಕರು ನನ್ನ ಮಗನು ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಮುಂದೆ ಬರಲಿ ಅಂತ, ಅವ್ರು ಸರ್ಕಾರಿ ಹುದ್ದೆಯನ್ನು ಪಡೆಯಲಿ ಅಂತ ಆಶೆಯಲ್ಲಿ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಿರಾಸೆ ಮಾಡದೆ ನೀವು ಶಿಕ್ಷಣವನ್ನು ಪಡೆದುಕೊಳ್ಳಿ ಅಂತ ಹೇಳಿದರು. ಈಗಾಗಲೇ 371 ಜಾರಿಯಾಗಿದ್ದರಿಂದ ಸುಮಾರು 75% ನಮಗೆ ಮೀಸಲಾತಿಗಳು ಉದ್ಯೋಗದಲ್ಲಿ ಸಿಗ್ತಾ ಇವೆ ಅಂತ ಶಾಲಾ ಮಕ್ಕಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಯಚೂರು ತಹಶೀಲ್ದಾರ್ ಸುರೇಶ್ ವರ್ಮಾ, ತಾಲೂಕ್ ಪಂಚಾಯತ್ ಇಒ ಚಂದ್ರಶೇಖರ್ ಪವಾರ್, ಮಲ್ಲಿಕಾರ್ಜುನಗೌಡ ತಲ್ಮಾರಿ, ಸಿದ್ದನಗೌಡ ಪೊಲೀಸ್ ಪಾಟೀಲ್, ನಾಗೇಂದ್ರಪ್ಪ ಮಠಮಾರಿ, ಹನುಮಯ್ಯ ಸಾವ್ಕಾರ್, ನೀಲಪ್ಪಗೌಡ ಮತ್ತು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಕಾಂಗ್ರೆಸ್ ಮುಖಂಡರುಗಳು, ಶಾಲಾ ಶಿಕ್ಷಕರು, ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಮತ್ತು ಸರ್ವ ಸಮುದಾಯದ ಸರ್ವ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ಕೂಡ ಏನೇ ಆಸ್ತಿ ಮಾಡಿದ್ರು ಕೂಡ ಅದು ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಮಕ್ಕಳನ್ನೇ ಆಸ್ತಿಯಾಗಿ ನಾವು ರೂಪಿಸಿದ್ರೆ ಖಂಡಿತವಾಗಿ ಅದೇ ಮುಂದಿನ ಸಂಪತ್ತಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಸರ್ಕಾರ ಬಹಳಷ್ಟು ಸೌಲಭ್ಯಗಳನ್ನ ಕೊಟ್ಟಿದೆ. ಸರ್ಕಾರ ಶಾಲೆಗಳಿಗೆ ಸಮವಸ್ತ್ರಗಳಿರ್ಬೋದು, ಶೂಸುಗಳಿರ್ಬೋದು, ಮಧ್ಯಾಹ್ನ ಬಿಸಿ ಊಟ ಇರ್ಬೋದು, ಹಾಲು ಇರ್ಬೋದು, ಮೊಟ್ಟೆ ಕೊಡೋದಾಗಿರ್ಬೋದು, ಈ ರೀತಿಯಾಗಿ ಹಲವಾರು ಸೌಲಭ್ಯಗಳನ್ನ ಕೊಟ್ಟಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಉತ್ತಮವಾದಂತಹ ಶಿಕ್ಷಣವನ್ನು ಪಡೀರಿ. ಮತ್ತು 371J ಈ ಭಾಗದಲ್ಲಿ 371ನೇ ಕಲಮನ್ನ ತಿದ್ದುಪಡಿ ಆದ ನಂತರ ಬಹಳಷ್ಟು ಅವಕಾಶಗಳನ್ನ ಓದಿದಂತ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶಗಳನ್ನ ಬಹಳಷ್ಟಿದೆ. ಇವತ್ತು ಎಜುಕೇಶನ್, ಎಂಪ್ಲಾಯ್ಮೆಂಟ್, ಡೆವಲಪ್ಮೆಂಟ್ ಮೂರು ಅಂಶಗಳನ್ನ ಇಟ್ಟು ಕೊಟ್ಟಂತ ಮಹಾನ್ ಕೊಡುಗೆ ನಮಗೆ ಭಾಗಕ್ಕೆ ಸಿಕ್ಕಿದೆ. ಬಹಳಷ್ಟು ಜನಕ್ಕೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಕೂಡ ನಿಮಗೆ ಮೀಸಲಾತಿ 80% ಈ ಭಾಗಕ್ಕೆ ಇರ್ತದ. ಡಾಕ್ಟರ್ಗಳಾಗ್ತೀರಿ, ಇಂಜಿನಿಯರ್ಗಳಾಗ್ತೀರಿ ಮತ್ತು ಉದ್ಯೋಗವನ್ನು ಬಂದಾಗ ಎಲ್ಲ ಇಲಾಖೆಯಲ್ಲಿ ಕೂಡ ನಮಗೆ ಈ ಭಾಗಕ್ಕೆ 75% ಅನ್ನ ಮೀಸಲಾತಿಯನ್ನ ಇರ್ತದ. ಹಾಗಾಗಿ ಎಲ್ಲರೂ ಕೂಡ ಸಬ್ ಇನ್ಸ್ಪೆಕ್ಟರ್ಗಳಾಗ್ತಾ ಇದಾರ, ತಹಸೀಲ್ದಾರ್ಗಳಾಗ್ತಾ ಇದಾರ, ಬೇರೆ ಬೇರೆ ಇಲಾಖೆಗಳಲ್ಲಿ ಎಲ್ಲ ಕೂಡ ಅವಕಾಶಗಳನ್ನ ಸಿಗ್ತದ. ಆದ್ರೆ ಯಾವಾಗ ಸಿಗ್ತದ? ತಾವು ಉತ್ತಮವಾದಂತ ಶಿಕ್ಷಣವನ್ನ ಪಡೆದು ಒಳ್ಳೆಯ ವಿದ್ಯಾರ್ಥಿಗಳಾದಾಗ ಮಾತ್ರ ನಿಮಗೆ ಈ ನೌಕರಿಗಳನ್ನ ಸಿಗೋದಕ್ಕೆ ಸಾಧ್ಯ ಆಗ್ತದೆ.
ಇವತ್ತು ಈ ಒಂದು ನೂತನ ಶಾಲಾ ಉದ್ಘಾಟನೆಗೊಳ್ಳಲಿದೆ.
ನಮ್ಮ ಈತ ಮಾಡ್ಲಾರ್ದಂಗೆ ಕೂತಿದ್ದು ಭೀಮ್ರೇ ಸರ್.
ನಲ್ಲರೆಡ್ಡಿ ತಂದೆ ಈರಣ್ಣ ಗಡ್ಡೆಮ್ಮನವರು ಈ ವೇದಿಕೆಗೆ. ಶ್ರೀಯುತ ಎಸ್ ಹನುಮಯ್ಯ ಸಾವ್ಕಾರ್, ಮಾಜಿ ತಾಲೂಕ್ ಪಂಚಾಯತಿ ಸ್ಥಾಯಿ.
ದೇವತೆ ವಿದ್ಯಾ ಪ್ರಮೋದೆ ವಿದ್ಯಾ.